Hi friends, welcome to my channel. ಇವತ್ತು ಮಂಗಳವಾರ, ಟೈಮ್ ಆಗಲೇ 11:45 ಆಗಿದೆ. ಅಬ್ಬಾ, ಬಿಸಿಲಂತೂ ಸಿಕ್ಕಾಪಟ್ಟೆ ಬಿಸಿಲಿದೆ. ಇಲ್ಲಿ ನೋಡಿ, ಪಾತ್ರೆ ಇದ್ದು ತೊಳೆಯೋಣಂತ ಹಾಕಿ ಹೊರಗಡೆ ನೀರು ಹಾಕಿ ಹೋಗಿದ್ರೆ ಇವನ ಆಟ ಇವನು ಆಡ್ತಾ ಇದ್ದಾನೆ. ಯಾವ ಥರ ಎಲ್ಲ ನೀರೆಲ್ಲ ಚೆಲ್ತಾ ಇದ್ದಾನೆ. ಏಯ್, ಅವ್ನ ಗಾಡಿ ತೊಗೊಂಡು ಎಲ್ಲ ತೊಳಿತಾ ಇದ್ದಾನೆ. ಸುಮ್ಮನೆ ನೀರೆಲ್ಲ ಫುಲ್ಲು ಹೋಗ್ಬಿಟ್ಟಿದೆ ನೋಡಿ. ಒಂದು ಸ್ವಲ್ಪ ಹೊತ್ತು ನೋಡ್ಕೊಂಡಿಲ್ಲ ಅಂದರೆ ಕತೆನೇ ಮುಗಿಯುತ್ತೆ, ಆ ಥರ ಮಾಡ್ತಾ ಇರ್ತಾನೆ. ಇಷ್ಟು ಪಾತ್ರೆ ಇದ್ದಾವೆ, ತೊಳೆಯೋಣಂತ ಇಟ್ಟೋಗಿದ್ರೆ ನೋಡಿ ಆ ಥರ. ಏನೋ ಬಟ್ಟೆ ಕೂಡ ನೆನೆಸಿದ್ದೀನಿ, ಬಟ್ಟೆ ಒಗ್ದಿಲ್ಲ. ತುಂಬ ಬಿಸಿಲಿದೆ, ಒಗಿಬೇಕು. ಫಸ್ಟ್ ಇವ್ನು ಮಲಗಿಸ್ಬಿಟ್ಟು ಆಮೇಲೆ ಒಗೆಯೋಣ ಅಂತ. ನೋಡಿ ಎಷ್ಟು ಬಿಸಿಲಿದೆ, ಸುಮ್ಮನೆ ಬಿಸಿಲಲ್ಲೇ ಆಟ ಆಡ್ತಾ ಇದ್ದಾನೆ. ಆಮೇಲೆ ನೈಟ್ ಹೊತ್ತು ಮಲ್ಕೊಳ್ಬೇಕಾದ್ರೆ ಆಮೇಲೆ ಅದು ಮೈ ಚುರುಕು ತೊಗೊಂಡ್ಬಿಡುತ್ತಲ್ಲ, ಅವಾಗ ಆಟ ಮಾಡ್ತಾ ಇರ್ತಾನೆ. ತಿಕ್ಕಕ್ಕ ಮಾ. ನೋಡಿ ಏನು ಮಾಡೋದು ಈ ಹುಡುಗರ್ನ. ಬಿಸಿಲನ್ನಲ್ಲ ಏನು ಅನ್ನಲ್ಲ, ಸುಮ್ಮನೆ ಬಂದ್ಬಿಟ್ಟು. ಎಲ್ಲಿ ತಿಕ್ತಾನೆ ಅವನೇನು ತಿಕ್ತಾನೆ? ನಾನು ತಿಕ್ಕ, ಅಮ್ಮ ತಿಕ್ಕ. ಅವನ ಗಾಡಿ ಅವ್ನು ತಿಕ್ತಾನೆ, ಅವನೇನಕ್ಕೆ ತಿಕ್ತಾನೆ ಪಾತ್ರೆ? ನೀನು ಪಾತ್ರೆ ತಿಕ್ಕಲ್ಲ? ತಿಕ್ಕು ಪಾತ್ರೆ ತಿಕ್ಕು. ನೀನು ತಿಕ್ತೀಯಾ ಇಲ್ಲ? ತಿಕ್ತೀಯಾ? ಹ್ಞೂ, ತಿಕ್ಕು ತಿಕ್ಕಕ್ಕ. ಸೋಪ್ ಹಾಕ್ಬಿಟ್ಟು ಅವನು ಗಾಡಿ ಹಾಕ್ಬಿಟ್ಟು ತೊಳಿತಾ ಇರ್ತಾನೆ ಸುಮ್ಮನೆ ಉಜ್ಜಿ ಉಜ್ಜಿ. ಇಷ್ಟಿದೆ ಫ್ರೆಂಡ್ಸ್ ಇನ್ನು ಕೆಲಸ. ಇಷ್ಟು ಬಟ್ಟೆ ಇದೆ, ಬಟ್ಟೆ ಎಲ್ಲ ಒಗಿಬೇಕು ಇವಾಗ. ಚಿಕ್ಕಮ್ಮ ಅವರು ಆ ಕಡೆ ಚಿಕ್ಕಮ್ಮ ಇದ್ದಾರೆ, ಅವರು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಒಣಗಕ್ಕೆ ಹೋಗಿದ್ದಾರೆ. ಬಿಸಿಲು ಚೆನ್ನಾಗಿದೆ ಅಂತೇಳ್ಬಿಟ್ಟು ಫಸ್ಟ್ ಅವ್ರ ಬಟ್ಟೆ ಒಣಗಲಿ ಆಮೇಲೆ ತೊಳೆಯೋಣ ಅಂತೇಳ್ಬಿಟ್ಟು ಮತ್ತೆ ಇವಾಗ ಒಣಗಾಕಿದ್ದಾರೆ. ನಾನು ತೊಳೆದ್ರಂತೂ ಇನ್ನು ನೀರೆಲ್ಲ ಸಿಡಿಯುತ್ತೆ, ಅದಕ್ಕೊಂದು ಚೂರು ಒಣಗಿಬಿಟ್ರೆ ಬೇಗ ತೊಗೊಳ್ತಾರೆ, ಆಮೇಲೆ ಒಗಿಬೋದು ನಾನು. ಫಸ್ಟ್ ಇವನ್ನ ಮಲಗಿಸ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳೋಣ ಅಂತ. ಇನ್ನು ಈ ಕಡೆನೂ ನೋಡ್ಬೋದು ಎಷ್ಟೊಂದು ಕೆಲಸ ಇದೆ. ಪಟ್ಲಿ ಮರಿಗೆ ಹೊಟ್ಟೆಲ್ಲ ತಂದು ಹಾಕಿದ್ದೆ, ಇದೆಲ್ಲ ನೀರು ಕ್ಲೀನ್ ಮಾಡ್ಬೇಕು ಇವಾಗ. ಇಲ್ಲೆಲ್ಲ ಇಷ್ಟೊತ್ತು ಮಣ್ಣೆಲ್ಲ ತೊಗೊಬಂದು ನೀರೆಲ್ಲ ಚೆಲ್ಬಿಟ್ಟು ಇಲ್ಲಿ ಆಟೋಡ ಹೋಗಿದ್ದ ಇವ್ರ ಮನೆ ಹತ್ರ. ಎಲ್ಲ ಇನ್ನು ಇದನ್ನು ಕೂಡ ಕ್ಲೀನ್ ಮಾಡಬೇಕು. ಇನ್ನು ನಮ್ಮ ಮನೆ ಸಮೇತ ಏನೂ ಕ್ಲೀನ್ ಮಾಡಿಲ್ಲ. ಏನು ಮಾಡೋದು, ಯಾರಾದರೂ ಕರ್ಕೊಂಡವ್ರಿದ್ರೆ ಎಲ್ಲ ಕೆಲಸ ಮಾಡ್ಕೋಬೋದು ಬೇಗ ಬೇಗ, ಯಾರೂ ಇರಲ್ಲ. ಚಿಕ್ಕಮ್ಮ ನೋಡಿದ್ರೆ ಇವತ್ತು ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ದಾರೆ, ಅದಕ್ಕೋಸ್ಕರ ಅವನ ಜೊತೆನೇ ಜಾಸ್ತಿ ಇವಾಗ ಟೈಮ್ ಇದು ಮಾಡ್ತಾಯಿದ್ದೀನಿ. ಇನ್ನು ಮನೆ ಕೆಲಸ ಎಲ್ಲ ಹಂಗೆ ಇದೆ. ಇವಾಗ ಊಟ ಮಾಡಿದೆ, ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ಇವಾಗ ಫಸ್ಟು. ನೋಡಿ ಇವಾಗ ನಮ್ಮ ಮಾವ ತಂದು ಕೊಟ್ಟೋದ್ರು ಪರಂಗಿ ಹಣ್ಣು, ಎಷ್ಟು ಚೆನ್ನಾಗಿದೆ, ಹಣ್ಣಾಗ್ಬಿಟ್ಟಿದೆ ಆಗಲೇ ಒಂದು ಸ್ವಲ್ಪ. ಇನ್ನೇನು ಚಿಕ್ಕಮ್ಮ ಬಂದಮೇಲೆ ಅವ್ರ ಹತ್ರ ಸ್ವಲ್ಪ ನೀಟಾಗಿ ಕೆತ್ತಿಸ್ಬಿಡ್ತೀನಿ. ಸಿಪ್ಪೆ ಎಲ್ಲ ತೆಗೆದು ತಿಂದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಇನ್ನು ಇವಾಗ ಬೇಸಿಗೆ ಕಾಲ ಬೇರೆ, ಜಾಸ್ತಿನೂ ತಿನ್ನಬಾರ್ದು ಹಿಟ್ಟು. ಆದರೂ ಅಪರೂಪಕ್ಕೆ ತಿಂತೀವಲ್ಲ, ಏನೂ ಆಗೋದಿಲ್ಲ. ಯಾವಾಗಲೂ ತಿಂದರೆ ಒಂಥರ ಅನಿಸುತ್ತೆ, ಅಪರೂಪಕ್ಕೆ ತಿಂದರೆ ಏನೂ ಆಗೋದಿಲ್ಲ. ಪರಂಗಿ ಹಣ್ಣಂತೂ ಎಲ್ಲ ಫ್ರೀಯಾಗಿ ಸಿಗುತ್ತೆ ಇಲ್ಲೆಲ್ಲ, ತೋಟದಲ್ಲೆಲ್ಲ ಬೆಳೆದಿದ್ದಾರೆ. ಹಿಂಗೆ ಮಾವ ಯಾವಾಗಾದ್ರೂ ತೋಟಕ್ಕೆ ಹೋದಾಗ ತೊಗೊಂಬರ್ತಾ ಇರ್ತಾರೆ ಅವಾಗವಾಗ. ಅದೂ ಇದೆ.
ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಹೆಂಗೆ ಹೋಗುತ್ತೆ ನೋಡೋಣ. ಫಸ್ಟ್ ಇವನು ಮಲಗಿಸ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊತೀನಿ. ನೋಡಿ ಇಲ್ಲಿಂದ ನೋಡಿ ಬಿಸಿಲು ಯಾವ ಥರ ಇದೆ ಅಂತೇಳ್ಬಿಟ್ಟು ನೆತ್ತಿಯೆಲ್ಲ ಸುಡುತ್ತೆ. ಬಾರಪ್ಪ ಅಂದರೆ ಬರ್ತಾನೆ ಇಲ್ಲ, ಸುಮ್ಮನೆ ಆಟ ಮಾಡ್ತಾ ಇದ್ದಾನೆ. ಅದಕ್ಕೆ ಫಸ್ಟ್ ಅವ್ನು ಮಲಗಿಸ್ಬಿಡ್ತೀನಿ, ಮಲಗಿಸ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊತೀನಿ.
ಇನ್ನು ಅಂತೂ ಇಂತೂ ನನ್ನ ಮಗನ ಮಲಗಿಸ್ಬಿಟ್ಟೆ. ಅವ್ನು ಮಲಗೋಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡ್ತು. ಇನ್ನು ಆದರೂ ಕೂಡ ಪರವಾಗಿಲ್ಲ, ಮಲ್ಕೊಳ್ಳಿ, ಮಧ್ಯಾಹ್ನ ಟೈಮ್ ಅಲ್ವಾ, ನಿದ್ದೆ ಮಾಡಬೇಕು ಮಕ್ಕಳು ಅಂತೇಳ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಸತಾಯಿಸ್ದ, ಹಾಗೆ ಸಮಾಧಾನ ಮಾಡಿ ಮಾಡಿ ಜೋಲಿಗೆ ಹಾಕಿ ಮಲಗಿಸ್ಬಿಟ್ಟೆ. ಮಲಗಿಸ್ಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಸತಿ ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರೆ ಮುಗಿಯೋವರೆಗೂ ಬಿಡಬಾರ್ದು, ಬೇಗ ಬೇಗನೆ ಮುಗಿಸ್ಬಿಡ್ಬೇಕು. ಇಲ್ಲ ಒಂಚೂರು ನಾವೇನಾದರೂ ಬಿಡುವ, ಇವಾಗ ಬಿಸಿಲಿದೆ ಬಿಸಿಲಿದೆ ಬಿಡಪ್ಪ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ಕೊಳೋಣ, ಇಲ್ಲ ಇನ್ನು ಸ್ವಲ್ಪ ನೆರಳು ಬರಲಿ, ಇಲ್ಲ ಸ್ವಲ್ಪ ಸಂಜೆ ಆಗಲಿ ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಬಿಟ್ರೆ ಅದು ಅಲ್ಲೇ ಇದ್ದು ಬಿಡುತ್ತೆ ಕೆಲಸ. ತುಂಬ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ನಾವು ಇನ್ನೊಂದು ಸತಿ ಡಬಲ್ ಡಬಲ್ ಕೆಲಸ ಕೂಡ ಆಗುತ್ತೆ. ಇನ್ನು ನೀರಲ್ಲೇ ಅಲ್ವಾ ನಾವು ಎಲ್ಲ ಕೆಲಸ ಮಾಡೋದು, ಅಷ್ಟೊಂದು ಬಿಸಿಲು ಅನಿಸಲ್ಲ. ಈಗ ಬಟ್ಟೆ ಒಗೆಯೋದು ಕೂಡ ಆಗಲಿ, ಇನ್ನು ಬಟ್ಟೆ ಒಗಿಬೇಕಾದ್ರೆ ನೀರೆಲ್ಲ ಮುಟ್ತಾ ಇರ್ತೀವಿ, ಮತ್ತು ಸ್ವಲ್ಪ ಕಾಲು ಮೇಲೆಲ್ಲ ಬೀಳ್ತಾ ಇರುತ್ತಲ್ಲ, ಅಷ್ಟೊಂದು ನಮಗೆ ಸೆಕೆನೂ ಅನಿಸಲ್ಲ, ಬಿಸಿಲೂ ಅನಿಸೋದಿಲ್ಲ. ಅದಕ್ಕೋಸ್ಕರ ನೀರಲ್ಲಿ ಮಾಡೋ ಕೆಲಸ ಆರಾಮ್ಸೆ ಮಾಡ್ಬೋದು, ಬಿಸಿಲಲ್ಲಿ ಏನೂ ತೊಂದರೆ ಇಲ್ಲ. ಇನ್ನು ಬೇರೆ ಕೆಲಸ ಆದರೆ ಒಂದು ಸ್ವಲ್ಪ ಟವಲ್ ಏನಾದರೂ ಹಿಂಗೆ ತಲೆ ಮೇಲೆ ಹಾಕೊಂಡ್ಬಿಟ್ಟು ಬೇರೆ ಕೆಲಸ ಮಾಡ್ಕೋಬೋದು. ಇನ್ನು ನಾನು ಅಷ್ಟೇ, ಇವಾಗ ಹಂಗೆ ಬಿಟ್ಬಿಟ್ರಂತೂ ಇನ್ನು ಕೆಲಸ ಹಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಸ್ಟಾರ್ಟ್ ಮಾಡಿಬಿಟ್ಟೆ. ತುಂಬ ಕೆಲಸ ಇತ್ತು ಬೆಳಗ್ಗೆಯಿಂದ, ನಾನು ಏನು ಕೆಲಸನೇ ಮಾಡಿರಲಿಲ್ಲ ಹೇಳ್ಬೇಕಂದ್ರೆ. ಇನ್ನು ನಮ್ಮ ಮಗ ಮಲಗೋವರೆಗೂ ನನ್ನ ಕೆಲಸಗಳೇ ಆಗೋದಿಲ್ಲ. ಒಂದೊಂದು ಸತಿ ಅಂತೂ ನೋಡೋದಕ್ಕೆ ಆಗಲ್ಲ ಮನೆ, ಆ ಥರ ಎಲ್ಲ ಇದ್ದುಬಿಡುತ್ತೆ. ಅವ್ನು ಹಿಡಿಯೋದೇ ಒಂದು ದೊಡ್ಡ ನನಗೆ ಕೆಲಸ ಅಂತಲೇ ಹೇಳ್ಬೋದು. ಎಷ್ಟು ಹುಷಾರಾಗಿ ನೋಡಿಕೊಂಡ್ರು ಕೂಡ ಅಷ್ಟೇ ಮಕ್ಕಳನ್ನ ಮಾತ್ರ, ಮಕ್ಕಳ ವಿಷಯದಲ್ಲಿ ಮಾತ್ರ. ಇನ್ನು ಇದು ರೋಡ್ ಸೈಡ್ ಇರೋದ್ರಿಂದ ನನಗೆ ತುಂಬ ಭಯ. ಒಂಚೂರು ಅವನ್ನ ಬಿಟ್ಬಿಟ್ಟು ಹೊರಗಡೆ ಹಿಂಗೆ ಒಳಗಡೆ ಏನಾದರೂ ಕೆಲಸ ಮಾಡ್ಕೊಳೋಣ ಅಂದರೂ ಕೂಡ ಜೀವ ಎಲ್ಲ ಆ ಕಡೆಯೇ ಇರುತ್ತೆ. ಇನ್ನು ಸಡನ್ನಾಗಿ ಬೈಕುಗಳಂತೂ ಫಾಸ್ಟಾಗಿ ಓಡಾಡ್ತಾ ಇರುತ್ತೆ, ಅವರಿಗೆ ಗೊತ್ತಾಗೋದಿಲ್ಲ, ಅಲ್ಲಿಂದ ಫಾಸ್ಟಾಗಿ ಬಂದುಬಿಡ್ತಾರೆ. ಕೆಲವ್ರು ಕಾಣಿಸ್ತಾ ಇರುತ್ತೆ, ಕೆಲವರು ಸ್ಪೀಡಲ್ಲಿ ಏನೂ ಕಾಣೋದೇ ಇಲ್ಲ. ಇನ್ನು ಚಿಕ್ಕ ಮಕ್ಕಳು ಬೇರೆ ಅಲ್ವಾ, ಅದೊಂದು ಸ್ವಲ್ಪ ನನಗೆ ತುಂಬ ಭಯ. ಇನ್ನು ಟೆಂಪೋಗಳು ಮತ್ತು ಬೈಕು ಆ ಥರ ಎಲ್ಲ ಸ್ವಲ್ಪ ವೆಹಿಕಲ್ಸ್ ಎಲ್ಲ ಓಡಾಡ್ತಾ ಇರುತ್ತೆ ರೋಡಲ್ಲಿ. ಇನ್ನು ಅದಕ್ಕೆ ನಾನು ಅವನು ಸ್ವಲ್ಪ ಮಲಗೋವರೆಗೂ ಕೆಲಸ ಇದ್ದರೆ ಇರಲಿ ಅಂತೇಳ್ಬಿಟ್ಟು ನಾನು ಜಾಸ್ತಿ ಕೆಲಸದ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ. ಹಿಂಗೆ ಮಲಗಿಸ್ಬಿಟ್ಟು ಎಷ್ಟೊತ್ತಾದರೂ ಆಗಲಿ ಬೇಗನೆ ಮಾಡ್ಕೊಂಡು ಮುಗಿಸ್ಕೊಬಿಡ್ತೀನಿ. ಇಲ್ಲ ಚಿಕ್ಕಮ್ಮ ಯಾರಾದರೂ ನಮ್ಮ ಅಣ್ಣರು ಯಾರಾದರೂ ಇದ್ದರೆ ಮಾತ್ರ ನಾನು ಸ್ವಲ್ಪ ಬೇಗನೆ ಕೆಲಸ ಮಾಡ್ಕೊತೀನಿ. ಇನ್ನು ಯಾರೂ ಇಲ್ಲ, ಅವರೆಲ್ಲ ಕೂಡ ಕೆಲ್ಸಕ್ಕೆ ಹೋಗಿದ್ದಾರೆ ಅಂತ ಅಂದರೆ ಸ್ವಲ್ಪ ಜಾಸ್ತಿ ಅವನ ಕಡೆನೇ ನಾನು ಫೋಕಸ್ ಮಾಡ್ತಾಯಿರ್ತೀನಿ. ಇನ್ನು ಮಲ್ಕೊಂಡಿದ್ನಲ್ವ, ಇನ್ನು ಬೇಗ ಕೆಲಸ ಮಾಡೋಣ ಅಂತೇಳ್ಬಿಟ್ಟು ಇನ್ನು ಮಾಡ್ಕೊತಾ ಇದ್ದೀನಿ. ಅಷ್ಟೇ, ನಮ್ಮ ಕೆಲಸ ನಾವು ಮಾಡ್ಕೊಂಡು ಆರಾಮಾಗಿದ್ದರೆ ಏನೂ ಅನಿಸಲ್ಲ.
ನಾವಾಯಿತು, ನಮ್ಮ ಮನೆ ಆಯಿತು, ನಮ್ಮ ಕೆಲಸ ಆಯಿತು ಅಂತ ಇದ್ಬಿಟ್ರಂತೂ ಇನ್ನು ಟೆನ್ಷನ್ನೇ ಇರೋದಿಲ್ಲ. ನಾನಂತೂ ಯಾರ ಮನೆ ಹತ್ರ ಕೂಡ ಹೋಗೋದಿಲ್ಲ, ಜಾಸ್ತಿ ಯಾರನ್ನೂ ಕೂಡ ನಾನು ಹಚ್ಕೊಳಕ್ಕೆ ಹೋಗಲ್ಲ, ಮಾತಾಡ್ಸೋದು ಇಲ್ಲ. ಯಾರಾದರೂ ಕೆಲವರು ಮಾತಾಡಿಸ್ತಾ ಇರ್ತಾರೆ, ಮಾತಾಡ್ಸಿದ್ರೆ ಮಾತ್ರ ಮಾತಾಡ್ತೀನಿ, ಇಲ್ಲಾಂದರೆ ಏನೋ ಅವ್ರ ಹತ್ರ ಮಾತಾಡೋಕ್ಕೆ ಏನಂದರೆ ಏನು ಕೆಲಸ ಇಲ್ಲ, ಸುಮ್ಮ ಸುಮ್ಮನೆ ನೀನು ಏನು ಮಾತಾಡ್ಸಲ್ಲ ಅಂದರೆ ಮಾತಾಡ್ಸೋದಿಲ್ಲ. ಏನಂದರೆ ಈಗಿನ ಕಾಲ ಹೆಂಗಿದೆ ಅಂದರೆ ಹೇಳೋದಕ್ಕೆ ಆಗೋದಿಲ್ಲ, ಅಷ್ಟೊಂದು ಇದು. ಸುಮ್ಮನೆ ಒಬ್ಬರ ಮನೆ ಹತ್ರ ಹೋದರೆ ಒಂದು ಮಾತು, ಮತ್ತು ಆ ಮಾತಿಗೆ ಆ ಮಾತಿಗೆ ಏನೇನೋ ಒಂಥರ ಇದು ಬಂದುಬಿಡುತ್ತೆ. ಅದಕ್ಕೋಸ್ಕರ ಇನ್ನು ನಾವು ಸಿಂಗಲ್ ಪೇರೆಂಟ್ಸ್ ಆಗಿರೋದ್ರಿಂದ ಎಷ್ಟು ಹುಷಾರಲ್ಲಿದ್ದರೂ ಕೂಡ ತುಂಬಾ ಕಷ್ಟ. ಬಟ್ ನಮ್ಮ ಮನೆ ಪರಿಸ್ಥಿತಿ, ನಮ್ಮ ಕಷ್ಟ ನಮ್ಗೆ ಮಾತ್ರ ಗೊತ್ತಿರುತ್ತೆ. ಎಲ್ರಿಗೂ ಕೂಡ ಪ್ರೂಫ್ ಸಮೇತ ವಿವರಿಸಿ ವಿವರಿಸಿ ಹೇಳೋದಕ್ಕಾಗೋದಿಲ್ಲ. ಕೆಲವರು ಸಿಚುವೇಶನ್ ಅರ್ಥ ಮಾಡ್ಕೊತಾರೆ, ಕೆಲವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಏನೋ ಒಂದು ಸಿಕ್ಬಿಡುತ್ತೆ ಅಂತೇಳ್ಬಿಟ್ಟು ಅದನ್ನೇ ಕೂಡ ಜಾಸ್ತಿ ಇದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರ ಮನೆಯಲ್ಲೇ ನೂರಾರು ಸಮಸ್ಯೆ ಇರುತ್ತೆ. ಬಟ್ ಅವ್ರ ಸಮಸ್ಯೆಗಳೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಇನ್ನು ಬೇರೆಯವ್ರ ಸಮಸ್ಯೆಗಳೆಲ್ಲ ಕೆಣಕ್ತಾ ಹೋಗ್ತಾ ಇರ್ತಾರೆ. ಇನ್ನು ಅದೆಲ್ಲ ಸುಮ್ಮನೆ ತಲೆಗೆ ಬಿದ್ದು ನಾವು ಆರೋಗ್ಯನ ಕೆಡಿಸ್ಕೊಂಡು ಇನ್ನು ನಮ್ಮ ಮನೆ ಪರಿಸ್ಥಿತಿನೆಲ್ಲ ಹದಗೆಡ್ಸೋ ಬದಲು ಇನ್ನು ಆರಾಮಾಗಿ ನಮ್ಮ ಕೆಲಸ ನಾವು ಮಾಡ್ಕೊಂಡು ನಮ್ಮ ಮನೇಲಿದ್ದರೆ ಏನು ಕೂಡ ತೊಂದರೆ ಇರೋದಿಲ್ಲ. ಅದಕ್ಕೋಸ್ಕರ ನಾನಂತೂ ಯಾರ ಜೊತೆನೂ ಜಾಸ್ತಿ ಬೆರೆಯೋದಕ್ಕೂ ಹೋಗೋದಿಲ್ಲ. ಇಂಥ ಸಮಸ್ಯೆ ತುಂಬ ಹೆಣ್ಮಕ್ಳು ಫೇಸ್ ಮಾಡ್ತಾ ಇರ್ತಾರೆ. ಕೆಲವ್ರನ್ನ ನೋಡಿದ್ದೀನಿ ನಾನು ನೋಡಿದ್ದೀನಿ ಮತ್ತು ನಾನು ಕೂಡ ಅನುಭವಿಸ್ತಾ ಇದ್ದೀನಿ. ಎಷ್ಟೋ ಜನನ ನೋಡಿದ್ದೀನಿ. ಸುಮ್ಮನೆ ಹಳ್ಳಿ ಕಡೆ ಏನಂದರೆ ಎಲ್ಲರೂ ಒಂದೇ ಥರ ಅಂತ ಹೇಳ್ತಾ ಇಲ್ಲ, ಕೆಲವು ಜನ ಇರ್ತಾರೆ. ಹಳ್ಳಿ ಸೈಡಲ್ಲಂತೂ ತುಂಬ ಜನ ಇರ್ತಾರೆ. ಇನ್ನು ಸಂಜೆ ಆದರೆ ಸಾಕು, ಇನ್ನು ಬೆಳಗಾದರೆ ಸಾಕು, ಒಂದು ಸುಮ್ಮನೆ ಗುಂಪು ಗುಂಪು ಕಟ್ಕೊಂಡು ಮಾತಾಡ್ತಾ ಇರ್ತಾರೆ ಹೆಣ್ಮಕ್ಳ ಬಗ್ಗೆ. ಅವ್ರ ಮನೇಲೂ ತುಂಬ ಪ್ರಾಬ್ಲಮ್ಸ್ ಇರುತ್ತೆ, ಅದೆಲ್ಲ ಅವ್ರ ಕಣ್ಣಿಗೆ ಕಾಣೋದಿಲ್ಲ. ಇನ್ನು ಕಂಡವ್ರ ಹೆಣ್ಮಕ್ಳ ಬಗ್ಗೆ ಸುಮ್ಮನೆ ಮಾತಾಡೋದು, ಅವ್ರು ಹಂಗೆ ಇವ್ರು ಹಂಗೆ ಅಂತ ಅಂದ್ಕೊಳ್ಳೋದು, ಆ ಥರ ಎಲ್ಲ ಇದ್ದೇ ಇರುತ್ತೆ. ಅದೆಲ್ಲ ಕಾಮನ್, ಏನೂ ಮಾಡೋದಕ್ಕಾಗಲ್ಲ. ಅದರಲ್ಲಿ ಏನಾದರೂ ನಮ್ಮ ಬಗ್ಗೆ ಮಾತಾಡಿದ್ದು ಒಂದು ಸ್ವಲ್ಪ ಏನಾದರೂ ನಮಗೆ ಕಿವಿಗೆ ಬಿತ್ತು ಅಂತ ಅಂದರೆ ತುಂಬ ಬೇಜಾರಾಗ್ತಾ ಇರುತ್ತೆ. ಅದಕ್ಕೋಸ್ಕರ ಆ ಮಾತುಗಳನ್ನೋದು ನಮ್ಮನ್ನೆಲ್ಲೋ ತೊಗೊಂಡೋಗ್ಬಿಡುತ್ತೆ. ಅದಕ್ಕೆ ಅವೆಲ್ಲ ರಿಸ್ಕ್ ತೊಗೊಳೋದು ಬೇಡ. ಯಾರೇ ಆಗಲಿ, ಹೆಣ್ಮಕ್ಳೇ ಆಗಲಿ, ಎಷ್ಟೇ ಚೆನ್ನಾಗಿರ್ತಾರೆ ಅವ್ರು ನಮ್ಮ ಜೊತೆ ಅಂತಂದರೆ ಜಾಸ್ತಿ ಯಾರನ್ನೂ ಕೂಡ ಹಚ್ಕೊಳಕ್ಕೆ ಹೋಗಬೇಡಿ. ಮಾತಾಡಿಸ್ತಾರ ಮಾತಾಡಬೇಕು, ಏನಾದರೂ ಊಟ ಬೇಕಾ ತೊಗೊಳ್ಳಿ, ತಿನ್ನಿ, ಅಷ್ಟಕ್ಕೆ ಊಟಕ್ಕೆ ಮತ್ತು ಒಂದೆರಡು ಒಳ್ಳೆ ಮಾತಿಗೆ ಮಾತ್ರ ನಾವು ಫ್ರೆಂಡ್ಶಿಪ್ ಮಾಡಬೇಕು, ಜಾಸ್ತಿ ಹಚ್ಕೋಬೇಕು. ಅಷ್ಟು ಬಿಟ್ಟರೆ ನಮ್ಮ ಪರ್ಸ್ನಲ್ ವಿಷಯಗಳಾಗಲಿ, ನಮ್ಮ ಕಷ್ಟ ಆಗಲಿ, ನಮ್ಮ ಸುಖ ಆಗಲಿ, ಯಾರ ಹತ್ರ ಕೂಡ ಏನು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಏನೇ ಕಷ್ಟ ಆಗಲಿ, ಏನೇ ಸುಖ ಆಗಲಿ, ನಮಗಂತ ದೇವರೊಬ್ಬರನ್ನ ಕೊಟ್ಟಿರ್ತಾರೆ. ಗಂಡ ಆಗಲಿ, ಇಲ್ಲ ಅಪ್ಪ ಅಮ್ಮ ಆಗಲಿ, ಇಲ್ಲ ರಿಲೇಷನಲ್ಲಿ ಒಡ ಹುಟ್ಟಿದವರಾಗಲಿ, ಇದ್ದೇ ಇರ್ತಾರೆ ಯಾರಾದರೂ ಒಬ್ಬರು. ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋದೇ ಬೆಸ್ಟು. ಇನ್ನು ಸಿಕ್ಕ ಸಿಕ್ಕೋ ಅಂದರೆ ನಮಗೆ ಅವ್ರು ಗೊತ್ತಿರೋರು, ಅವ್ರ ಪರಿಚಯ, ಅವ್ರು ಚೆನ್ನಾಗಿ ಮಾತಾಡಿಸ್ತಾರೆ, ನಮ್ಮ ಹತ್ರ ಚೆನ್ನಾಗಿದ್ದಾರೆ, ಹಾಗೆ ಹೀಗೆ ಅಂತಂದು ನಾವೇನಾದರೂ ಚೂರು ಎಡವಟ್ಟು ಮಾಡ್ಕೊಂಡ್ವಿ ಅಂತಂದರೆ ಅದು ನಮ್ಮ ಇದಕ್ಕೇ ಅಂದರೆ ನಮ್ಮ ಇದಕ್ಕೇ ನಮ್ಮ ಕುತ್ತಿಗೆಗೆ ಬಂದುಬಿಡುತ್ತೆ ಒಂದೊಂದು ಸತಿ, ಆ ಥರ ಕೂಡ ಸಿಚುವೇಶನ್ಗಳು ಬರ್ತಾ ಇರುತ್ತೆ. ಅದಕ್ಕಾಗಿ ಹೆಣ್ಮಕ್ಳು ಎಷ್ಟು ಹುಷಾರಲ್ಲಿದ್ದರೂ ಕೂಡ ಸ್ವಲ್ಪ ಕಷ್ಟನೇ. ಎಲ್ಲ ಕೂಡ ತಿಳ್ಕೋಬೇಕು. ಸ್ವಲ್ಪ ಅದರಲ್ಲಿ ಪಳಗ್ದವ್ರಿಗೆ ಮಾತ್ರ ಗೊತ್ತಿರುತ್ತೆ ಯಾರು ಹೆಂಗೆ ಏನು ಎತ್ತ ಅಂತೇಳ್ಬಿಟ್ಟು. ಕೆಲವ್ರು ಏನಂದರೆ ಚೆನ್ನಾಗಿ ಮಾತಾಡಿಸ್ತಾರಲ್ಲ, ನಮ್ಮ ಹತ್ರ ಚೆನ್ನಾಗಿದ್ದಾರಲ್ಲ, ಅವ್ರಿಗೇನೋ ಒಂಥರ ಖುಷಿ ಆಗಿಬಿಡುತ್ತೆ ಅವ್ರಿಗೆ, ಬಿಡು ನಮ್ಮ ಜೊತೆ ಹಿಂಗೆ ಇರ್ತಾರೆ ಅಂತೇಳ್ಬಿಟ್ಟು ಕೆಲವರೆಲ್ಲ ಕೂಡ ಶೇರ್ ಮಾಡ್ಕೊಂಡ್ಬಿಡ್ತಾರೆ. ಕೊನೆಗೆ ಒಂದು ಸ್ವಲ್ಪ ದಿನ ಚೆನ್ನಾಗಿರ್ತಾರೆ, ಆಮೇಲೆ ಒಂಚೂರು ಎಡವಟ್ಟಾಯಿತು ಅಂತಂದರೆ ಅಬ್ಬಾ, ಆ ಪರಿಸ್ಥಿತಿ ಆ ವಾತಾವರಣ ನೋಡೋದಕ್ಕೆ ಆಗೋದಿಲ್ಲ. ನಾನು ನೋಡಿಬಿಟ್ಟಿದ್ದೀನಿ, ಕಣ್ಣಾರೆ ನೋಡಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆದಷ್ಟು ಯಾರ ಹತ್ರ ಕೂಡ ಜಾಸ್ತಿ ಇದು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆರಾಮಾಗಿ ಮನೆ ಇರುತ್ತೆ, ಮಕ್ಕಳಿರುತ್ತೆ, ನಮಗಂತೂ ಒಂದು ಸಂಸಾರ ಇರುತ್ತಲ್ವ, ಅದನ್ನು ನೋಡ್ಕೊಂಡು ಆರಾಮಾಗಿರ್ಬೋದು ಅಂತಲೇ ಹೇಳ್ತಾ ಇದ್ದೀನಿ ಅಷ್ಟೇ. ನಾವಾಯಿತು, ನಮ್ಮ ಕೆಲಸ ಆಯಿತು, ನಮ್ಮ ಮಕ್ಕಳು ಸಂಸಾರ ಅಂದ್ಕೊಂಡು ಇದ್ದರೆ ಏನು ಸಮಸ್ಯೆನೂ ಬರೋಲ್ಲ. ಬೇರೆಯವರಿಂದ ಏನು ನಮಗೆ ಕಿವಿ ಮಾತು ಕೂಡ ಬರೋದಿಲ್ಲ. ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಸುತ್ತಮುತ್ತ ಅಂದರೆ ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿಯಲ್ಲಿ ಇರೋರು ಕೂಡ ಆರಾಮಾಗಿ ಖುಷಿಯಾಗಿರ್ತಾರೆ. ಅಂಥವಕ್ಕೆಲ್ಲ ಸ್ವಲ್ಪ ತಲೆ ಕೊಡಬಾರ್ದಂತಲೇ ಹೇಳ್ಬೋದು. ಇನ್ನು ಫೈನಲಿ ಕೆಲಸ ಎಲ್ಲ ಮುಗಿಸ್ದೆ. ಇನ್ನು ಸ್ವಲ್ಪ ನನಗೆ ಟೀ ಕುಡಿಯೋದು ಹುಚ್ಚು ಜಾಸ್ತಿ ಅಲ್ವಾ, ಇನ್ನು ಬೆಳಗ್ಗೆ ಸ್ವಲ್ಪ ಹಾಲಾಕಿ ಟೀ ಮಾಡಿದ್ದೆ, ಅದಕ್ಕೋಸ್ಕರ ಸ್ವಲ್ಪ ಮಿಕ್ಕಿತ್ತು. ಮತ್ತು <laughs> ಸ್ವಲ್ಪ ಎನರ್ಜಿ ಬೇಕಲ್ಲ ನನಗೆ, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಕುಡಿದೆ. ಕುಡಿದ್ಬಿಟ್ಟು ಇವಾಗ ಬಟ್ಟೆ ಇಟ್ಕೊಂಡಿದ್ದೀನಿ. ಇನ್ನು ಫಸ್ಟು ಗುಂಡೊಂದು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಇವಾಗ ಜಾಲ್ಸಿ ಆರಾಕೋಣ ಅಂತ ಹೇಳಿಬಿಟ್ಟು ಫಸ್ಟ್ ಅವನವೆಲ್ಲ ಒಗೆದೆ. ಇನ್ನು ನಂದು ಕೂಡ ಜಾಸ್ತಿ ಏನಿರಲಿಲ್ಲ, ಸ್ವಲ್ಪ ಬಟ್ಟೆನೇ ಇದ್ದಿದ್ದು. ಹೀಗೆ ಒಂದು ಕೆಲಸ ಆದಮೇಲೆ ಒಂದು ಕೆಲಸ ಮಾಡಿಕೊಂಡು ಮನೇಲಿ ಇದ್ಬಿಟ್ರಂತೂ ಯಾವ ಥರ ಟೈಮ್ ಹೋಗುತ್ತಂತಲೇ ಗೊತ್ತಾಗೋದಿಲ್ಲ, ಅಷ್ಟು ಬೇಗ ಟೈಮು ಹೋಗ್ತಾ ಇರುತ್ತೆ. ಹಾಗೆ ವೀಡಿಯೋಸ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಏನಂತ ಅನಿಸುತ್ತೆ ಅಂತೇಳ್ಬಿಟ್ಟು. ನಿಮಗೆ ನನಗೆ ಕಮೆಂಟ್ಸ್ ಮಾಡಿದ್ರೇ ಅರ್ಥ ಆಗೋದು ವೀಡಿಯೋಸ್ ಚೆನ್ನಾಗಿ ಬರುತ್ತಾ ಇಲ್ಲ ಅಂತೇಳ್ಬಿಟ್ಟು. ಕೆಲವರು ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾ ಇರ್ತೀರ, ವೀಡಿಯೋಸ್ ಚೆನ್ನಾಗಿ ಬರ್ತಿದೆ ಸಿಸ್ಟರ್ ಅಂತ ಹೇಳ್ತಾ ಇದ್ದೀರಾ. Thank you so much ಎಲ್ರಿಗೂ ಕೂಡ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನು ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕು. ಇನ್ನು ಫಸ್ಟ್ ಸ್ಟೆಪ್ ದಾಟಿದ್ದೀನಿ, ಇನ್ನು ನೋಡ್ಬೇಕು ಏನಾಗುತ್ತೋ ಗೊತ್ತಿಲ್ಲ. ಯೂಟ್ಯೂಬ್ ಅನ್ನೋ ಇದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ನನಗಂತೂ ಇನ್ನು ಮುಂದಕ್ಕೆ ಹೋಗ್ತೀನೋ ಇಲ್ವೋ ಅನ್ನೋ ಡೌಟ್ ಕೂಡ ಬರ್ತಾ ಇದೆ ಹೇಳ್ಬೇಕಂದ್ರೆ. ಅದಂತೂ ಯಾವ ಥರ ದಾಟಬೇಕಂತ ನಾನು ಗೊತ್ತಾಗ್ತಾ ಇಲ್ಲ ನನಗೆ. ಇನ್ನು ನಾನು ಬಂದುಬಿಟ್ಟು ಮನೆಯಲ್ಲಿ ವ್ಲಾಗ್ಸ್ ಮಾಡ್ಕೊಂಡಿರ್ತೀನಿ ಅಷ್ಟೇ, ಇನ್ನು ಬೇರೆ ಕಂಟೆಂಟ್ ಅಂತೂ ಏನೂ ನನಗೆ ಸಿಗ್ತಾ ಇಲ್ಲ. ಮಾಡೋಣ ಅಂತಂದರೆ ನಿಮಗೆ ಯಾವ ಥರ ಬೇಕು ಅನ್ನೋದು ಕೂಡ ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಆ ಥರ ವೀಡಿಯೋಸ್ ಎಲ್ಲ ಮಾಡ್ತಾಯಿರ್ತೀನಿ. ಅಂದರೆ ವ್ಲಾಗ್ಸಿಗೆ ಸಂಬಂಧಪಟ್ಟಿದ್ದಷ್ಟೇ, ಮನೆಯಲ್ಲಿ ಕೆಲಸ ಆಗಲಿ ಏನಾದರೂ ಆಗಲಿ. ಇನ್ನು ನಾನು ಏನಾದರೂ ಸ್ವಲ್ಪ ಟ್ರಾವೆಲು ಇಲ್ಲಿ ಏನಾದರೂ ಮಾಡಿದ್ರೆ ಆವಾಗ ಕೂಡ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೋಬೋದು. ಬಟ್ ಸದ್ಯಕ್ಕೆ ಇವಾಗ ಎಲ್ಲೂ ಹೋಗೋ ಪರಿಸ್ಥಿತಿಯಲ್ಲಿ ಕೂಡ ಇಲ್ಲ. ಇನ್ನು ಅದಕ್ಕೋಸ್ಕರ ಇನ್ನು ಮನೇಲೇ ಇರೋದ್ರಿಂದ ಮನೆಯಲ್ಲೇ ಸ್ವಲ್ಪ ಕೆಲಸ ಮಾಡ್ಕೊತಿರ್ತೀನಲ್ಲ, ಅದನ್ನೇ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಲೈಕ್ಸೇ ಬರ್ತಾಯಿಲ್ಲ ಜಾಸ್ತಿ. ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಲೈಕ್ ಕೊಡ್ತಾ ಇಲ್ಲ, ಮತ್ತು ತುಂಬ ಜನ ಕಮೆಂಟ್ಸ್ ಕೂಡ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಮಾಡಿ ವಿಡಿಯೋ ಯಾವ ಥರ ಬರ್ತಾಯಿದೆ ಅನ್ನೋದು ಕೂಡ ನನಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಫೈನಲಿ ಬಟ್ಟೆ ಎಲ್ಲ ಒಗ್ದೆ. ಇನ್ನು ನಾನು ಬಟ್ಟೆ ಒಣಗಾಕಿರಲಿಲ್ಲ, ಸುಮ್ಮನೆ ನೀರೆಲ್ಲ ಇದಾಗಲಿ ಅಂತೇಳ್ಬಿಟ್ಟು ಹಂಗೆ ಹಾಕಿದ್ದೆ. ಇನ್ನು ನಮ್ಮ ಇನ್ನೊಬ್ಬ ಚಿಕ್ಕಮ್ಮ ಬಂದುಬಿಟ್ಟು ತೊಗೊಂಡೋಗಿರಲಿಲ್ಲ ಬಟ್ಟೆ. ಇನ್ನು ಅವ್ರನ್ನೆಲ್ಲ ಪಾಪ ಸರಿಸಿ ಇನ್ನೇನು ಹಾಕೋದು ಅಂತ ಹೇಳಿ ಅವ್ರು ತಗೊಂಡೋದ್ಮೇಲೆ ಹಾಕೋಣ ಅಂತ ಹಾಗೆ ಬಿಟ್ಟಿದ್ದೆ. ಇನ್ನು ಪಾಪ ನನ್ನ ಮಗ ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದ. ಇನ್ನು ಅವನು ಎಬ್ಬರಿಸಿ, ಸಂಜೆ ಕೂಡ ಆಗಿತ್ತು, ಅವನು ಎಬ್ಬರಿಸಿ ಸ್ನಾನ ಮಾಡಿಸಿ, ಅವನ ಚಿಕ್ಕಮ್ಮ ಕೂಡ ಬಂದಿದ್ದರು, ಅವನ್ನ ಆಟ ಆಡೋಕೆ ಬಿಟ್ಬಿಟ್ಟೆ. ಇನ್ನು ಬಿಟ್ಬಿಟ್ಟು ಸಂಜೆಗೆ ಅಡುಗೆ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಟೊಮೊಟೊ ಮೊನ್ನೆ ಚಿಕ್ಕಮ್ಮ ಕೊಟ್ಟಿದ್ದೆಲ್ಲ ತುಂಬ ಹಣ್ಣಾಗಿಬಿಟ್ಟಿದ್ವು, ಸ್ವಲ್ಪ ಜಾಸ್ತಿನೇ ಕೊಟ್ಟಿದ್ರಲ್ವ, ಅದಕ್ಕೆ ಸಿಂಪಲಾಗಿ ಸ್ವಲ್ಪ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳಿಬಿಟ್ಟು ಇವಾಗ ಟೊಮೊಟೊ ಬಾತ್ಗೆಲ್ಲ ರೆಡಿ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಈ ರೆಸಿಪಿಯನ್ನು ನಾನು ವೀಡಿಯೋ ಮಾಡಲಿಲ್ಲ, ಯಾಕೆಂದರೆ ಮಸ್ತು ಸರಿ ನಾನು ವೀಡಿಯೋಸಲ್ಲೆಲ್ಲ ಹಾಕಿದ್ದೀನಿ, ಅದಕ್ಕೋಸ್ಕರ. ಇನ್ನು ಬಟಾಣಿ ಕೂಡ ಇತ್ತಲ್ವ, ನಾನು ಸಂಜೆ ನೆನೆಸ್ಕೊಂಡೆ, ಅಯ್ಯೋ ಸ್ವಲ್ಪ ಟೊಮೊಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ಬಟಾಣಿ ಇತ್ತಲ್ಲ, ನಾನು ಸ್ವಲ್ಪ ಬಿಸಿನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಅದರೊಳಗೆ ಹಾಕಿ ಹಂಗೆ ಮುಚ್ಚಿಟ್ಟಿದ್ದೆ ಪ್ಲೇಟು, ನೋಡೋಣ ಅಂತ ಹೇಳ್ಬಿಟ್ಟು. ಒಂದು ಸ್ವಲ್ಪ ಚೆನ್ನಾಗಿ ಬೆಂದಿರಲಿಲ್ಲ, ಇನ್ನೊಂದು ಸತಿ ಸ್ಟವ್ ಹಚ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೊಂಡೆ. ಅಂದರೆ ಸ್ವಲ್ಪ ಚೆನ್ನಾಗಿ ಬೆಂದರೆ ಮತ್ತು ಇದರಲ್ಲಿ ಕೂಡ ಬೇಯ್ಕೊಂಡ್ಬಿಡ್ತವೆ ಬೇಗ ಅಂತ ಹೇಳ್ಬಿಟ್ಟು, ಬೇಯ್ತವೆ ಅಂತ ಹೇಳಿ ಅದಕ್ಕೆ ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಕೊಂಡಿದ್ದೆ ಚೆನ್ನಾಗೆ. ಬಟಾಣಿ ಹಾಕಿದ್ರಂತೂ ತುಂಬ ಚೆನ್ನಾಗಿರುತ್ತೆ, ಪಲಾವ್ ಆಗಲಿ ಟೊಮೊಟೊ ಬಾತ್ ಆಗಲಿ. ಇನ್ನು ಇದ್ವಲ್ಲ ಸುಮ್ಮನೆ ಯಾಕಂತೇಳ್ಬಿಟ್ಟು ಇನ್ನು ಪ್ರತಿಯೊಂದು ಐಟಮ್ ಎಲ್ಲ ಅದರಲ್ಲಿ ಮಸಾಲೆ ಐಟಮ್ ಎಲ್ಲ ಹಾಕ್ಬಿಟ್ಟು ಇವಾಗ ಇದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಅಕ್ಕಿ ಎಲ್ಲ ಹಾಕ್ಬಿಟ್ಟು ಇನ್ನು ಒಂದು ವಿಸಲ್ ಕೂಗಿಸ್ದೆ ಅಷ್ಟೇ. ಕೂಗಿಸಿ ಇನ್ನು ಸಂಜೆ ಕೂಡ ಒಂದು ಟೈಮ್ ಬಂದುಬಿಟ್ಟು ಒಂದು 7:45 ಆಗಿತ್ತು. ಇನ್ನು ಟೈಮ್ ಫುಲ್ ಆಗಿಬಿಟ್ಟಿತ್ತು. ಪಾಪ ನನ್ನ ಮಗನಿಗೆ ಊಟ ಮಾಡಿಸ್ಬೇಕಿತ್ತು, ಅವನು ಕೇಳಿರಲಿಲ್ಲ, ಬಿಡು ಆಟಾಡ್ಕೊಂಡಿದ್ದಾನೆ, ಕೇಳಿದ್ಮೇಲೆ ಊಟ ಮಾಡ್ಸೋಣ ಅಂತ ಇನ್ನು ಸುಮ್ಮನೆ ಆದೆ. ಅದಕ್ಕೋಸ್ಕರ ಕೇಳ್ದ, ಇನ್ನು ಊಟ ಮಾಡಿಸ್ಬಿಡೋಣ ಅವನಿಗೆ ಅಂತ ಹೇಳಿಬಿಟ್ಟು ಇವಾಗ ತೆಗಿತಾ ಇದ್ದೀನಿ. ಇದನ್ನು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಉದುರುದ್ರಾಗೆ ಅಂತೇಳ್ಬಿಟ್ಟು. ನಾನು ಯೂಸ್ ಮಾಡೋದು ಮಾಮೂಲಿ ರೇಷನ್ ಅಕ್ಕಿನೇ, ಅಂದರೆ ಸೊಸೈಟಿಯಲ್ಲಿ ಕೊಡ್ತಾರಲ್ಲ ಅದೇ ಅಕ್ಕಿನೇ ನಾನು ಯೂಸ್ ಮಾಡೋದು. ಯಾವುದೇ ಕೂಡ ಹಂಸ ಅಕ್ಕಿ ಆಗಲಿ ಇಲ್ಲ ಇನ್ನೊಂದು ಮಸೂರಿ ಅಕ್ಕಿ ಆಗಲಿ ಆ ಥರ ಎಲ್ಲ ನಾನು ಏನು ಯೂಸ್ ಮಾಡಲ್ಲ. ಇದು ಸೊಸೈಟಿಯಲ್ಲಿ ಕೊಡ್ತಾರಲ್ಲ ಅದೇ ಅಕ್ಕಿನ ನಾನು ಯೂಸ್ ಮಾಡಿದ್ದು. ಚೆನ್ನಾಗಾಗಿತ್ತು ಉದುರುದ್ರಾಗಿ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉದುರುದ್ರಾಗಿದೆ ಅಂತೇಳ್ಬಿಟ್ಟು. ಇಷ್ಟೇ ಫ್ರೆಂಡ್ಸ್. ಇನ್ನು ನನ್ನ ಮಗನಿಗೂ ಊಟ ಮಾಡಿಸಿ ಇನ್ನು ನಾನು ಕೂಡ ಊಟ ಮಾಡಿದೆ. ಊಟ ಮಾಡಿಬಿಟ್ಟು ಇನ್ನು ಪಾತ್ರೆ ಎಲ್ಲ ಇದ್ದು, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು, ಇಷ್ಟು ಪಾತ್ರೆ ಇದ್ದು ಸಿಂಕಲ್ಲಿದ್ದಾವೆ ನೋಡಿ, ಅವೆಲ್ಲ ಮತ್ತೆ ತೊಳೆದು ಸ್ವಲ್ಪ ಎಲ್ಲ ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನ್ ಮಾಡಿಕೊಂಡು ಇದು ಕೆಲಸ ಎಲ್ಲ ಒಟ್ಟು ಇವತ್ತಿನ ಕೆಲಸ ಏನಿದೆ ಅದೆಲ್ಲ ಮುಗಿಸ್ಕೊಂಬಿಟ್ಟೆ. ನೋಡ್ತಾ ಇರ್ಬೋದು ನನ್ನ ಮಗ ವೇಟಿಂಗ್ ಪಾಪ. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ.